ನಿಮ್ಮ ಪ್ರಕಾರ ಕನ್ನಡ ಸಿನಿಮಾ ಇಂಡಸ್ಟ್ರಿ ಹೇಗಿದೆ ಅಂತ?
ಖಂಡಿತವಾಗ್ಲೂ ಕನ್ನಡ ಸಿನಿಮಾ ಇಂಡಸ್ಟ್ರಿ ನಮ್ಗೆ ಗೊತ್ತಿರೋ ಹಾಗೇನೆ ಇವತ್ತಿಗೆ ನಾವು ನೋಡಿದ್ರೆ, KGF release ಆದಮೇಲೆ we are very very proud of industry. ಯಾಕಂದರೆ ಇವತ್ತಿಗೂ KGF ಆಗಿರ್ಬೋದು ಅಥವಾ ಕಾಂತಾರ ಆಗಿರ್ಬೋದು ಅಥವಾ ಇನ್ನೂ ಹಲವಾರು ಮೂವಿಗಳು ಬಂದಮೇಲೆ ಕನ್ನಡ ಇಂಡಸ್ಟ್ರಿ ಬಗ್ಗೆ ಬಾಲಿವುಡ್ ಆಗಿರ್ಬೋದು, ಇನ್ನು ಎಲ್ಲ ಇಂಡಸ್ಟ್ರಿಯವ್ರು ಮಾತಾಡೋ ಹಾಗಾಗಿದೆ. ನೀವು ನೋಡಿರ್ಬೋದು, ಲಾಸ್ಟ್ ಇಯರ್ ಸೈಮಾ ಕೂಡ ಬೆಂಗಳೂರಲ್ಲಿ ಆಯಿತು. ಇಲ್ಲಾಂದ್ರೆ ಬೆಂಗಳೂರಲ್ಲಿ ಯೂಶಲಿ ಸೈಮಾ ಆಗಲ್ಲ. ಸೊ ನಮ್ಗೆ ಅದು ಖುಷಿ ಇದೆ. ಏನಂದರೆ ಇವತ್ತಿಗೂ I have seen few of ಇದು ಕಾಫಿ ವಿತ್ ಕರಣ್ ಎಪಿಸೋಡ್ಸ್ ಎಲ್ಲ. ಅದರಲ್ಲಿ ಇವಾಗ ಕರೀನಾ, ಕತ್ರಿನಾ ಆಗಿರ್ಬೋದು, ಇನ್ನೊಬ್ರ ಹತ್ರ ಯಾರ ಹತ್ರ "Who is your favourite actor?" ಅಂದಾಗ ಅವರು ಯಶ್ ಅಂತ ಹೇಳ್ತಾರಲ್ಲ, that feel ಇದೆಯಲ್ಲ, ಇಲ್ಲಿವರೆಗೂ ಕನ್ನಡ ಆಕ್ಟರ್ ಬಗ್ಗೆ ಯಾರೂ ಮಾತಾಡ್ತಿರ್ಲಿಲ್ಲ ಬಾಲಿವುಡಲ್ಲಿ. ಬಟ್ then ನಾವು ಆಫ್ಟರ್ KGF ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ಜನ ಕನ್ನಡ ಅಥವಾ ಸೌತ್ ಇಂಡಿಯನ್ ಮೂವೀಸ್ಗಳ ಬಗ್ಗೆ ಮಾತಾಡ್ತಾರಲ್ಲ, ಅದೇ ಖುಷಿ. ಖಂಡಿತ ಕನ್ನಡ ಇಂಡಸ್ಟ್ರಿ ಇನ್ನೂ ಬೆಳಿಬೇಕು. ಸೊ ಹಾಗಾಗಿ ನಾನು ಅದೇ ಎಲ್ಲರ ಹತ್ರ, ಇವನ್ ಶುಗರ್ ಫ್ಯಾಕ್ಟ್ರಿ ಪ್ರಮೋಷನ್ ಟೈಮಲ್ಲೂ ಅದೇ ಹೇಳ್ತಾ ಇದ್ದೆ ನಾನು. ಸೊ ಕನ್ನಡ ಮೂವಿಗಳು ಬಂದಾಗ ನಾವು ಹೇಗೆ ಇವಾಗ ನಮ್ಮ ಕನ್ನಡದವ್ರು ಹೇಗಂದ್ರೆ ಹಿಂದಿ ಮೂವಿನೂ ನೋಡ್ತಾರೆ, ತೆಲುಗು, ತಮಿಳ್ ಎಲ್ಲ ನೋಡ್ತಾರೆ. ಹಾಗೆ ಕನ್ನಡನೂ ಮೂವಿ ರಿಲೀಸ್ ಆದಾಗ ಥಿಯೇಟರ್ ಹೋಗಿ ನೋಡಬೇಕು. ಇವಾಗ ಶುಗರ್ ಫ್ಯಾಕ್ಟ್ರಿನೂ ಅಷ್ಟೇ, ನಾವು ತುಂಬ ಒಳ್ಳೆ ಮೂವಿ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೊಂಡಿದ್ವಿ. ಬಟ್ then ಏನೋ ಕಾರಣಾಂತರಗಳಿಂದ ಅಷ್ಟೊಂದು ದಿನ ಓಡಿಲ್ಲ ಮೂವಿ. ಬಟ್ ನಾನು ಅದೇ ಹೇಳೋದು, ಒಂದು ಒಳ್ಳೆ ಮೂವಿನ ನಡೆಸ್ಕೊಂಡು ಹೋಗೋದು ಕನ್ನಡದವ್ರ ಕೈಯಲ್ಲಿದೆ. ಯಾಕಂದರೆ ನಾವು ಎಲ್ಲ ನಮ್ಮ ಕನ್ನಡದವ್ರು ಹೇಗಂದ್ರೆ ಎಲ್ಲ ಲ್ಯಾಂಗ್ವೇಜಿಗೂ ಸಪೋರ್ಟ್ ಮಾಡ್ತಾರೆ. ಬಟ್ then Kannada ಅಂತ ಬಂದಾಗ ಒಂದು ಸ್ವಲ್ಪ ಜಾಸ್ತಿ ಸಪೋರ್ಟ್ ಕೊಡಬೇಕು ಅಂತ ಅನ್ಸುತ್ತೆ ನನಗಿನ್ನ. ಸೊ ಹಾಗಾಗಿ ಇವಾಗ ಆಲ್ರೆಡಿ ಕನ್ನಡ ಏನೋ ಇಂಡಸ್ಟ್ರಿ ಒಂದು ನೆಕ್ಸ್ಟ್ ಲೆವೆಲಿಗೆ ಹೋಗಿದೆ. ಅದು ಇನ್ನೂ ಒಂದು ಒಳ್ಳೆ ಲೆವೆಲ್ಗೆ ಹೋಗಬೇಕು, ಎಲ್ಲ ಜನ ಮಾತಾಡೋ ಥರ ಆಗಬೇಕು ಅಂತ ಹೇಳಿದ್ರೆ ಇಂಥ ಮೂವಿಗಳು ಬಂದಾಗ ಸಪೋರ್ಟ್ ಜಾಸ್ತಿ ಬೇಕು, ನಮಗೆ ಶೋಸ್ಗಳು ಜಾಸ್ತಿ ಸಿಗಬೇಕು, ಥಿಯೇಟರ್ಸ್ ಜಾಸ್ತಿ ಇರಬೇಕು. ಸೊ ಯಾ, ನಾನು ಅದೇ ರಿಕ್ವೆಸ್ಟ್ ಮಾಡೋದು ಎಲ್ಲರ ಹತ್ರನೂ, ಕನ್ನಡ ಮೂವಿಗಳು ಬಂದಾಗ ಹೋಗಿ ಥಿಯೇಟ್ರಲ್ಲಿ ನೋಡಿ, ಎಲ್ರಿಗೂ ಸಪೋರ್ಟ್ ಮಾಡಿ, ಸೊ that Kannada ಇಂಡಸ್ಟ್ರಿನೂ ಇನ್ನೂ ಬೆಳೆಯುತ್ತೆ, ಹಾಗೆ ಕನ್ನಡ ಆರ್ಟಿಸ್ಟ್ಗಳು ಮುಂದೆ ಇನ್ನೂ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾನು ಕೇಳೋದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.